ನಮಸ್ತೆ. ನೀವು ಯಾರಿಗೋಸ್ಕರ ಬದುಕ್ತಾ ಇದ್ದೀರಿ ಅಂತ ಕೇಳಿದ್ರೆ ಬಹಳ ಸಾರಿ ನಮಗೆ ನಮ್ಮ ಹತ್ತಿರದವರು ಯಾರ್ಯಾರೋ ನೆನಪಿಗೆ ಬರಬಹುದು, ಇಂತಹವರಿಗೋಸ್ಕರ ನಾನು ಬದುಕ್ತಾ ಇದ್ದೇನೆ ಅಂತ ಹೇಳಿ. ಆದ್ರೆ ವಾಸ್ತವಿಕವಾಗಿ ಅದೆಲ್ಲದೂ ಕೂಡ ಸೆಕೆಂಡ್ ಲೆವೆಲ್ ಆನ್ಸರ್. ನಿಜವಾದ ಉತ್ತರ ಏನಂದ್ರೆ, ನೀವು ಯಾರಿಗಾಗಿ ಬದುಕ್ತಾ ಇದ್ದೀರಿ ಅಂದ್ರೆ ನಮಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ, ನಾವು ನಮಗೋಸ್ಕರ ಬದುಕ್ತಾ ಇರ್ತೇವೆ. ಯಾರು ಗಂಡ ಹೆಂಡತಿಯನ್ನ ಹೆಂಡತಿಗಾಗಿ ಪ್ರೀತಿಸುವುದಿಲ್ಲ, ಬದಲಿಗೆ ಗಂಡ ತನಗಾಗಿ ಹೆಂಡತಿಯನ್ನು ಪ್ರೀತಿಸ್ತಾನೆ, ಹೆಂಡತಿ ತನಗಾಗಿ ಗಂಡನನ್ನು ಪ್ರೀತಿಸ್ತಾಳೆ, ಹೀಗೆ ಹೇಳ್ತಾರಂತೆ ಉಪನಿಷತ್ತಿನಲ್ಲಿ ಅಂತ ಕೇಳಿದ್ದೇನೆ. ಅಂದ್ರೆ ಏನು ಅಂದ್ರೆ, ನಮಗೆ ಅಲ್ಟಿಮೇಟ್ಲಿ ಎಲ್ಲರಿಗಿಂತ ಜಾಸ್ತಿ ಪ್ರೀತಿ ಮಾಡ್ಬೇಕಾಗಿದ್ದು ಅಥವಾ ಗೊತ್ತಿಲ್ಲದೆ ಜಾಸ್ತಿ ಪ್ರೀತಿ ಮಾಡ್ತಾ ಇರುವವರು ನಮಗೆ ನಾವೇ ಜಾಸ್ತಿ ಎಲ್ಲದಕ್ಕಿಂತ ಪ್ರೀತಿ ಮಾಡ್ತಿದ್ದೀವಿ. ಆದರೆ ಅನ್ಫಾರ್ಚುನೇಟ್ಲಿ ನಾವು ಇದನ್ನ ಹೊರ ಜೀವನದಲ್ಲಿ ತೋರಿಸಿಕೊಳ್ಳಲಿಕ್ಕೆ ಅಥವಾ ಅದನ್ನ ಫಾಲೋ ಮಾಡ್ಲಿಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅಂದ್ರೆ ಮಾಯೆ ಅಂತ. ನಮ್ ಗುರುಗಳು ಒಂದು ಒಳ್ಳೆ ಇನ್ಸಿಡೆಂಟ್ ಅನ್ನ ಶೇರ್ ಮಾಡಿದ್ರು, ಅವರ ಜೀವನದಲ್ಲಿ ನಡೆದ ಇನ್ಸಿಡೆಂಟ್ ಏನಂದ್ರೆ, ಅವರು ಒಂದು ಊರಿಗೆ ಹೋಗಿದ್ದಾಗ ಅಲ್ಲಿಯೇ ಕೆಲವಷ್ಟು ಜನ, ಅಂದ್ರೆ ನಮ್ಮ ಗುರುಗಳಿಗೆ ಇನ್ನು ಜಾಸ್ತಿ ಕನೆಕ್ಷನ್ ಇಲ್ಲದೆ ಇರುವವರು, ಗುರುಗಳು ಕೊಡ್ತಾ ಇದ್ದ ತರಬೇತಿಯನ್ನೆಲ್ಲ ಪಡೆದುಕೊಳ್ಳದೆ ಇದ್ದವರು ಅವ್ರ ಹತ್ರ ಬಂದು, ಅಂದ್ರೆ ಇನ್ನೂ ಅಷ್ಟು ಕನೆಕ್ಟ್ ಆಗಿರ್ಲಿಲ್ಲ. ಆಮೇಲೆ ಗುರುಗಳಿಗೆಲ್ಲ ಫಲತಾಂಬೂಲ ಅದನ್ನೆಲ್ಲ ಗೌರವದಿಂದ ಅರ್ಪಣೆ ಮಾಡಿ ಆಮೇಲೆ ಕುಳಿತುಕೊಂಡು ಮಾತು ಕೇಳ್ತಾ ಇದ್ರು. ಅವರು ಕೇಳಿದ್ರು, ಏನು ಗುರುಗಳು ಜೊತೆಗೆ ಮಾತಾಡ್ತಾ ಇದ್ದಾಗ ಹೇಳಿದ್ರು, ನನಗೆ ಈ ತರ BP ಇದೆ, ಡಯಾಬಿಟಿಸ್ ಇದೆ, ಈ ತರ ಬೇರೆ ಬೇರೆ ಕಾಯಿಲೆಗಳೆಲ್ಲ ಇದೆ, ಏನ್ ಮಾಡೋದು ಅನ್ನೋ ತರ ಕೇಳಿದ್ರು. ಅದಕ್ಕೆ ಗುರುಗಳು ಹೇಳಿದ್ರು, ನೀವು ಹಾಗಾದ್ರೆ ಒಂದು 15 ದಿವಸ ಎಲ್ಲ ಬಿಟ್ಬಿಟ್ಟು, ಇದೆಲ್ಲ ಅಂಗಡಿ ಅದು ಬಿಸ್ನೆಸ್ ಎಲ್ಲ ಇದೆಯಲ್ಲ ಅದೆಲ್ಲ ಸ್ಟಾಪ್ ಮಾಡ್ಬಿಡಿ 15 ದಿವಸ. ಆಮೇಲೆ ಎಲ್ಲರೂ ಆರಾಮಾಗಿ ಟ್ರಿಪ್ಪಿಗೆ ಹೋಗಿ ಬಂದ್ಬಿಡಿ, ಚೆನ್ನಾಗಾಗತ್ತೆ. ಇಲ್ಲದೆ ಇದ್ರೆ ಒಂದು 15 ದಿವಸ ನಮ್ಮ ಆಶ್ರಮದಲ್ಲಿ ಎಲ್ಲಾದ್ರೂ ಬಂದು ಇದೆಲ್ಲ ಸ್ವಲ್ಪ ಸಾಧನೆಯನ್ನೆಲ್ಲ ಕಲ್ತ್ಕೊಳ್ಳಿ, ನಿಮ್ಗೆ ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ಯಾಕೆಂದ್ರೆ ಇಂಥದ್ದು ನೂರಾರು ಜನ, ಸಾವಿರಾರು ಜನ ಈ ಸಾಧನೆಯಿಂದ ಆರೋಗ್ಯದಲ್ಲಿ ತುಂಬಾ ಬದಲಾವಣೆ ಪಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅವ್ರು ಅದನ್ನೆಲ್ಲ ಕೇಳಿದ್ರು. ಇದೆಲ್ಲ ಬಹಳ ಚಂದವಾಗಿದ್ದ ವಿಷಯ. ಅಂದ್ರೆ ನಮ್ಗೆ ಇದರಲ್ಲೆಲ್ಲ ಭರವಸೆ ಇದೆ ನಮ್ಗೆ. ಯಾಕೆ ಅಕ್ಕಪಕ್ಕದ ಮನೆಯವರೆಲ್ಲ ಕೆಲವರು ನಿಮ್ಮ ಟ್ರೈನಿಂಗ್ ಎಲ್ಲ ತಗೊಂಡಿದ್ದಾರೆ, ಅವರಲ್ಲಿ ತುಂಬಾ ಬದಲಾವಣೆಗಳೆಲ್ಲ ಬಂದಿದೆ. ಆದ್ರೆ ನಮ್ಮ ಪರಿಸ್ಥಿತಿ ಬೇರೆನೆ ತರ ಇದೆ. ಏನಂದ್ರೆ, ನಾವಿವಾಗ 15 ದಿವಸ ನಮ್ಮ ಬಿಸ್ನೆಸ್ ಅನ್ನ ಸ್ಟಾಪ್ ಮಾಡ್ಬಿಟ್ರೆ ಅಕಸ್ಮಾತ್, ಆಮೇಲೆ ಅದನ್ನ ತಿರ್ಗಾ ಎಸ್ಟಾಬ್ಲಿಷ್ ಮಾಡೋಕ್ ಆಗೋದಿಲ್ಲ, ಕಸ್ಟಮರ್ಸ್ ಎಲ್ಲ ಲಿಂಕ್ ತಪ್ಪೋಗ್ಬಿಡುತ್ತೆ.
ನಮ್ದು ಅದೇ ಪ್ರಾಬ್ಲಮ್, ಇಲ್ಲದೆ ಇಷ್ಟೊತ್ತಿಗಾಗ್ಲೇ ನಾವು ಸೇರ್ಕೊಂಡ್ಬಿಡ್ತಿದ್ವಿ ಬಿಸ್ನೆಸ್ಸಿಗೆ ಅಂತ. ಈಗ ಗುರುಗಳು ಕೇಳೋದು ಕ್ವಶನ್ ಏನಂದ್ರೆ, ಹಾಗಾದ್ರೆ ಬಿಸ್ನೆಸ್ ನೀವು ನಿಮಗೋಸ್ಕರ ಮಾಡ್ತಿದ್ದೀರೋ ಅಥವಾ ನೀವು ಬಿಸ್ನೆಸ್ಸಿಗೋಸ್ಕರ ನೀವಿದ್ದೀರೋ ಅಂತ. ಈಗ ನನಗೋಸ್ಕರ ಬಿಸ್ನೆಸ್ ಅನ್ನೋದು ಮರ್ತು ಹೋಗ್ಬಿಟ್ಟು ಬಿಸ್ನೆಸ್ಸಿಗೋಸ್ಕರ ನಾನು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅಲ್ಟಿಮೇಟ್ಲಿ ನಾನು ಅಕಸ್ಮಾತ್ ಹೋಗ್ಬಿಟ್ರೆ ನನ್ನ ಬಿಸ್ನೆಸ್ ಅನ್ನು ನೋಡ್ಕೊಳ್ಳೋರು ಯಾರು ಅನ್ನೋದು ಕನ್ಸಿಡರೇಷನ್ ಬರೋದಿಲ್ಲ ನಮಗೆ. ಬದಲಿಗೆ ಅದು ಏನು ಮಾಡಿದ್ರು ನಮ್ಮ ಶಾಂತಿ, ನಮ್ಮ ನೆಮ್ಮದಿ, ಸಂತೋಷ, ಖುಷಿಗೋಸ್ಕರ ಮಾಡಿರ್ತೀವಿ. ಇಲ್ಲಿವರೆಗೆ ಲೈಫಲ್ಲಿ ಏನಾದ್ರೂ ಸಾಧನೆ ಮಾಡಿದ್ದಿದ್ರು, ಅದು ಹೊಲ ಮನೆಗಳಿರ್ಬಹುದು ಅಥವಾ ಸಂಬಂಧಗಳಿರ್ಬಹುದು ಅಥವಾ ಈ ತರ ಬಿಸ್ನೆಸ್ಗಳಿರ್ಬಹುದು, ಏನಾದ್ರೂ ಇರ್ಬಹುದು. ಅದರ ನಿಜವಾದ ಉದ್ದೇಶ ಏನಂದ್ರೆ ನಾನು ಚೆನ್ನಾಗಿರ್ಬೇಕು ಅಂತ, ನನ್ನ ಮೇಲಿನ ಪ್ರೀತಿಯಿಂದ ಅದೆಲ್ಲ ಮಾಡ್ಬೇಕು ಅಂತ ಅನ್ಸಿದೆ ನಮ್ಗೆ. ಕರೆಕ್ಟ್. ಹಾಗಾದ್ರೆ ಇವಾಗ ನಾನು ಅದರಲ್ಲಿ ಎಷ್ಟ್ರ ಮಟ್ಟಿಗೆ ಇನ್ವಾಲ್ವ್ ಆಗ್ಬಿಟ್ಟೆ ಅಂತಂದ್ರೆ ಇವಾಗ ವಾಪಸ್ ಬರೋಕ್ಕೆ ಆಗೋದಿಲ್ಲ, ನನ್ನನ್ನ ಅಲ್ಲಿ ಕಳ್ಕೊಂಡ್ಬಿಡೋದು. ಇದಕ್ಕೆ ಮಾಯೆ ಅಂತ ಕರೆದ್ರು. ಮಾಯೆ ಅಂದ್ರೆ ಒಂದು ಇಲ್ಯೂಷನ್, ಒಂದು ನನಗೋಸ್ಕರ ನಾನು ಇದನ್ನ ಮಾಡ್ತಿದ್ದೀನಿ ಅನ್ನೋದರ ಬದಲಿಗೆ ಅದಕ್ಕೋಸ್ಕರ ನಾನಿದ್ದೀನಿ ಅನ್ನೋ ತರ ಆಗೋಗ್ಬಿಡುತ್ತಲ್ಲ. ಇದರಿಂದ ಬಿಡಿಸಿಕೊಳ್ಳದೆ ಇದ್ರೆ ಅದು ನಮ್ಮನ್ನ ಪೂರ್ತಿಯಾಗಿ ತಿಂದು ಬಿಡುವವರೆಗೆ ನಮಗೆ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಇದು ಬಹಳ ಕೇರ್ಫುಲ್ ಆಗಿ ಇರ್ಬೇಕಾಗಿದ್ದು. ನೀವು ಅದನ್ನ ಇನ್ನೊಂದ್ ಸಾರಿ ಬೇಕಾದ್ರೆ ಎಸ್ಟಾಬ್ಲಿಷ್ ಮಾಡಿವಿರಂತೆ ಏನಾದ್ರೂ ಸಮಸ್ಯೆಗೆ. ತುಂಬಾ ಸಾರಿ ಹೀಗೆ ಅನ್ಸುತ್ತೆ ನಮ್ಗೆ, ಇದೆಲ್ಲ ಮಾಡ್ಕೊಂಡ್ರೆ ಚೆನ್ನಾಗಾಗತ್ತೆ ಅಂತ ಗೊತ್ತಿದೆ ನಮ್ಗೆ, ಆದ್ರೆ ನನಗೆ ಸಮಯ ಇಲ್ಲ ಅಂತ. ಅದೇ ಸಮಯ ಯಾಕಿಲ್ಲ? ನಿಮಗೆ ಬೇಕಾಗಿದ್ದನ್ನು ಮಾಡೋದಕ್ಕೆ ಸಮಯ ಇಲ್ಲದೆ ಇದ್ರೆ ಮತ್ತೆ ನಿಮ್ಮ ಸಮಯದಿಂದ ನಿಮ್ಗೇನ್ ಪ್ರಯೋಜನ ಅಂತ ಈ ಪ್ರಶ್ನೆಯನ್ನ ಕೇಳಿದ್ರೆ ನಮ್ಗೆ ಒಂದು ತುಂಬಾ ಸಾರಿ ಇರಿಟೇಷನ್ ಆಗತ್ತೆ. ನಾವು ಸ್ವಲ್ಪ ಸ್ಪೆಷಲ್ ಆಗಿ ಹೇಳಿದ್ರೆ ಇದನ್ನ ನೋಡಿ, ಇದನ್ನೆಲ್ಲ ಬಿಟ್ಬಿಡಿ, ಇದರಿಂದೆಲ್ಲ ನಿಮ್ಗೆ ಏನು ಪ್ರಯೋಜನ ಆಗೋದಿಲ್ಲ ಅಂತಂದ್ರೆ ಬಿಡೋಕ್ಕಾಗೋದಿಲ್ಲ ಅದು. ಅಂದ್ರೆ ನಾನು ಯಾವುದಕ್ ಬೇಕಾದ್ರೂ ರೆಡಿ ಇದ್ದೀನಿ, ಆದ್ರೆ ಇದನ್ ಮಾತ್ರ ಬಿಡೋಕ್ ರೆಡಿ ಇಲ್ಲ ಅಂತಂದ್ರೆ ಅದರ ಅರ್ಥ, ಅಥವಾ ನನ್ನ ಸಾಧನೆ ಮಾತ್ರ ಮಾಡೋಕ್ ರೆಡಿ ಇಲ್ಲ, ಇನ್ನೆಲ್ಲದಕ್ಕೂ ರೆಡಿ ಇದ್ದೀನಿ ಅಂದ್ರೆ ನಮ್ಮ ನಿಜವಾದ ಪ್ರೀತಿ ನನ್ ಮೇಲೆ ಅನ್ನೋದನ್ನ ಮರೆತು ಬಿಟ್ಟು ನಿಜವಾದ ಪ್ರೀತಿ ಯಾರ್ಯಾರಿಗೂ ಆಗಿದೆ ಅಥವಾ ಎಲ್ಲೆಲ್ಲಿಗೂ ಆಗಿದೆ. ಇದನ್ನ ಬದಲಾವಣೆ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ತುಂಬಾ ಶಕ್ತಿವಂತರಾಗ್ತೀವಿ. ಇನ್ನೊಂದೇನಂದ್ರೆ ವಾಸ್ತವಿಕವಾಗಿ ನಾವು ನಮ್ಮ ಮೇಲೆ ಒಂದಿಷ್ಟು ಸಮಯವನ್ನ, ಶಕ್ತಿಯನ್ನ ಇನ್ವೆಸ್ಟ್ ಮಾಡಿದ್ರೆ ಅದು ಡೆಫಿನೆಟ್ಲಿ ನಿಮಗೆ ಬೇರೆ ತರ ಶಕ್ತಿಯನ್ನು ಕೊಡುತ್ತೆ. ಅಲ್ಲಿ ನಾನು ನನ್ನ ಬಗ್ಗೆ ಏನೋ ಸಾಧನೆಗೋಸ್ಕರ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ಏನೋ ಅನಾಹುತ ಆಗ್ಬಿಡುತ್ತೆ ಅಂತ ಅನ್ಕೊಂಡಿರ್ತೀವಲ್ಲ, ಅಲ್ಲೇನೋ ಮುಚ್ಚೋಗ್ಬಿಡುತ್ತೆ, ಕಸ್ಟಮರ್ಸ್ ಎಲ್ಲ ಬರೋದಿಲ್ಲ, ಈ ತರದ್ದೆಲ್ಲ ಅನ್ಕೊಂಡಿರ್ತೀವಲ್ಲ, ಅದೆಲ್ಲ ರಾಂಗ್ ಅದೇ. ಆಕ್ಚುಲಿ ನಾವು ಸಾಧನೆ ಮಾಡ್ತಾ ಇದ್ದಾಗೆ ನಮ್ಮ ಫ್ರೀಡಮ್ ಅಲ್ಲಿ ಇದ್ದಾಗ್ಲೇನೆ ಅದನ್ನ ಪ್ರಾಬಬ್ಲಿ ಇವಾಗ ನಡೆಸ್ತಾ ಇರೋದಕ್ಕಿಂತ ಇನ್ನು ಚೆನ್ನಾಗಿ ನಡೆಸುವಂತಹ ಶಕ್ತಿ ನಿಮ್ಗೆ ಬರುತ್ತೆ.
ಏಕೆಂದ್ರೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ಲೇ ಚೇಂಜ್ ಆಗತ್ತೆ. ಸೊ ನಮ್ಮ ಬದುಕು ಪೂರ್ತಿ ಬದಲಾವಣೆ ಆಗ್ಬೇಕು ಅಂದ್ರೆ ನಾವು ಎಷ್ಟೆಲ್ಲ ಸ್ವಲ್ಪ ಒತ್ತಡದಲ್ಲಿ ಗಡಿಬಿಡಿಯಲ್ಲಿ ಇದ್ದವರಾಗಿದ್ರೂ ಕೂಡ ಸಾಧನೆಗೋಸ್ಕರ ಸ್ವಲ್ಪ ಸಮಯವನ್ನ ಕೊಡಲೇಬೇಕು. That is the right way. ಧನ್ಯವಾದ, ಮತ್ತೆ ಭೇಟಿಯಾಗೋಣ.